ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಹಣ್ಣುಗಳೆಲ್ಲ ತಂದಿದ್ದರು, ಸೊ ಅದು ಹಾಗೆ ಇತ್ತಲ್ವ, ಅದನ್ನು ಬ್ಯಾಸ್ಕೆಟ್ಗೆ ಫಿಲ್ ಮಾಡಿ ಇಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ನ ಕೂಡ ಕ್ಲಿಕ್ ಮಾಡಿ. ಹಾಗೆ ಸೊಪ್ಪೆಲ್ಲ ಜಾಸ್ತಿ ತಂದಿದ್ರಲ್ವ, ಸೊ ಸೊಪ್ಪನ್ನೆಲ್ಲ ಬಿಡಿಸಿಟ್ಕೋಬೇಕಿತ್ತು. ಹಾಗಾಗಿ ಸೊಪ್ಪುಗಳನ್ನ ಬಿಡಿಸ್ತಾ ಇದ್ದೀನಿ. ಮೆಂತ್ಯ ಮತ್ತು ಪಾಲಕ್ಕು ಮತ್ತು ದಂಟಿನ ಸೊಪ್ಪು ತಂದಿದ್ದರು. ಸೊ ರಾತ್ರಿಗೆ ಸೊಪ್ಪಿಂದ ಏನಾದರೂ ಪಲ್ಯ ಮಾಡೋಣ ಅಂತಂದು, ದಂಟಿನ ಸೊಪ್ಪಿನ ಪಲ್ಯ ಮಾಡೋಣ ಅಂತಂದು, ಸೊ ದಂಟಿನ ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲನೂ ಕೂಡ ಬಿಡಿಸಿ ಇಟ್ಕೊತಾ ಇದ್ದೀನಿ. ಸಾಂಬಾರು, ಪಲ್ಯ ಅಥವಾ ಏನಾದರೂ ಬಾತ್ಗಳೆಲ್ಲ ಮಾಡೋದಕ್ಕೆ ಬೇಗ ಈಸಿಯಾಗಿ ಮಾಡ್ಕೊಂಬಿಡ್ಬೋದು ಎಲ್ಲ ಬಿಡಿಸಿಟ್ಬಿಟ್ರೆ. ಹಾಗಾಗಿ ತಂದಾಗೆ ಬಿಡಿಸಿಟ್ಬಿಡ್ತೀನಿ. ನನಗೆ ಒಂದೊಂದು ಸಲ ಬಿಡಿಸೋದಕ್ಕಾಗಲಿಲ್ಲ ಅಂದರೆ ನಮ್ಮಮ್ಮ ಮನೇಲಿ ಕೊಟ್ಟು ಕಳಿಸ್ಬಿಡ್ತೀನ. ಸೊ ಅವ್ರು ನನಗೆಲ್ಲ ಬಿಡಿಸಿ ನೀಟಾಗಿ ಎಲ್ಲ ಕೊಟ್ಟು ಕಳಿಸ್ತಾರೆ. ನನಗೇನಾದರೂ ಟೈಮ್ ಇತ್ತು ಅಂತಂದರೆ ನಾನೇ ಬಿಡಿಸ್ಕೊತೀನಿ. ಇವತ್ತೇನು ಕೆಲಸ ಇರಲಿಲ್ಲ, ಹಾಗಾಗಿ ನಾನೇ ಬಿಡಿಸಿಟ್ಕೊತಾ ಇದ್ದೀನಿ. ವಾರಕ್ಕೆ ಒಂದು ಸಲನಾದರೂ ಸೊಪ್ಪು ತರೋರು, ಬಟ್ ಈಗ ಒಂದೆರಡು ವಾರ ಆಗಿತ್ತು ಸೊಪ್ಪೇ ತಂದಿರಲಿಲ್ಲ. ಹಾಗಾಗಿ ಅವರೇ ನೋಡಿ ತೊಗೊಂಬಂದಿದ್ದಾರೆ. ಚೆನ್ನಾಗಿತ್ತು ಸೊಪ್ಪು, ಎಷ್ಟು ಫ್ರೆಶ್ ಆಗಿತ್ತಲ್ವ, ಸೊ ಹಾಗಾಗಿ ಫ್ರೆಶ್ ಆಗಿರೋದನ್ನು ಬೇಗ ಬೇಗ ಮಾಡಿಬಿಡೋಣ ಅಂತಂದು. ಮತ್ತೆ ಒಂಥರ ಕೊಳ್ತಿರೋ ಥರ ಆಗಿಬಿಡುತ್ತೆ, ದಂಟಿನ ಸೊಪ್ಪೆಲ್ಲ ಬೇಗ ಹೋಗ್ಬಿಡುತ್ತಲ್ವ. ಸೊ ಹಾಗಾಗಿ ಫಸ್ಟ್ ದಂಟಿನ ಸೊಪ್ಪಿಂದು ಪಲ್ಯ ಮಾಡಿಬಿಡೋಣ ಅಂತ ಎಲ್ಲ ಈ ರೀತಿ ಬಿಡಿಸಿಟ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಜವಳೆಕಾಯಿನೂ ಬಿಡಿಸಿಟ್ಕೊತಾ ಇದ್ದೀನಿ. ಜವಳೆಕಾಯಿ ಲಾಸ್ಟ್ ಟೈಮ್ ತಂದಿದ್ದೆ, ಇನ್ನೊಂದು ಸ್ವಲ್ಪ ಉಳಿದಿತ್ತು, ಜಾಸ್ತಿ ಆಗಿಬಿಟ್ಟಿತ್ತು. ನಮ್ಮ ಮನೆಯವರು ಒಂದು ಕಾಲು ಕೆ ಜಿ ತರೋಬಿಟ್ಟು ಅರ್ಧ ಕೆ ಜಿ ಮೇಲೆ ತಂದುಬಿಟ್ಟಿದ್ರು. ಹಾಗಾಗಿ ಅದನ್ನು ಕೂಡ ಬಿಡಿಸಿ ಇವತ್ತು ಮಾಡಿಬಿಡೋಣ ಅಂತಂದು ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಂದು ವೀಕ್ ಮೇಲಾಯಿತು ತಂದು, ಖಾಲಿ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೊಮೊಟೊ ಬಾತ್ ಮಾಡಿದ್ದೆ, ಹಾಗೆ ಅದನ್ನು ಕೂಡ ಮಧ್ಯಾಹ್ನಕ್ಕೆ ಟೊಮೊಟೊ ಬಾತ್ನೇ ತಿಂತಾಯಿದ್ದೀವಿ. ಅದಾದಮೇಲೆ ಮಧ್ಯಾಹ್ನ ನನಗೆ ಇಡ್ಲಿಗೆ ಹಾಕಬೇಕು ಅಂತ ನೆನಪಾಯಿತು. ನನ್ನ ಮಗಳು ಕೇಳ್ತಾನೆ ಇದ್ಲು ಇಡ್ಲಿ ಮಾಡಿಕೊಡು ಅಂತ, ಹಾಗಾಗಿ ಇಡ್ಲಿಗೆ ನೆನೆ ಹಾಕ್ತಾಯಿದ್ದೀನಿ. ಹಾಗೆ ಗಿಡಗಳಿಗೆಲ್ಲ ನೀರನ್ನು ಚೇಂಜೇ ಮಾಡಿರಲಿಲ್ಲ. ಆಲ್ರೆಡಿ ಒಂದು ಟೆನ್ ಡೇಸ್ ಆಗಿತ್ತು, ಚೇಂಜ್ ಮಾಡೋದಕ್ಕೆ ಟೈಮೇ ಆಗಿರಲಿಲ್ಲ. ಬರೀ ಅಲ್ಲಿ ಇಲ್ಲಿ ಓಡಾಡೋದು ಅಥವಾ ಮನೆ ಕೆಲಸ ಬರೀ ಇದೇ ಆಗೋಗೋದು. ನೋಡ್ತಾ ಇರ್ಬೋದು ಬೇರುಗಳೆಲ್ಲ ತುಂಬಾ ಉದ್ದ ಬಂದುಬಿಟ್ಟಿದೆ. ಸೊ ಅದನ್ನು ಕೂಡ ಎಲ್ಲ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಕಟ್ ಮಾಡಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಅನ್ನೋದಕ್ಕೋಸ್ಕರ ಒಂದೊಂದು ಎಲೆ ಎಲ್ಲ ಒಣಗೋಗಿತ್ತು. ಸೊ ಆ ಎಲೆಗಳನ್ನೆಲ್ಲ ತೆಗೆದ್ಬಿಟ್ಟು ನೀರನ್ನೆಲ್ಲ ಚೇಂಜ್ ಮಾಡಿ ಇಡ್ತಾಯಿದ್ದೀನಿ. ನೀರು ಚೆಲ್ಲೋ ಬದಲು ಈ ರೀತಿ ಪಾಟ್ಗಳಿಗೆಲ್ಲ ಹಾಕಿ ಖಾಲಿ ಮಾಡ್ತೀನಿ, ಸುಮ್ಮನೆ ಯಾಕೆ ಚೆಲ್ಲೋದು ಅಂತ. ಇಂಡೋರ್ ಪ್ಲ್ಯಾಂಟ್ಸ್ಗೆ ನಾನು ಜಾಸ್ತಿ ಎಲ್ಲ ನೀರೆಲ್ಲ ಹಾಕೋಕ್ಕೋಗಲ್ಲ, ಒಂದು ಫೈವ್ ಡೇಸ್ ಒನ್ಸ್ ಹಾಕ್ತಾ ಇರ್ತೀನಿ. ಸೊ ಆವಾಗ ಈ ರೀತಿ ಏನಾದರೂ ನೀರು ಚೇಂಜ್ ಮಾಡಬೇಕು ಅಂದಾಗ ಅದಕ್ಕೆ ಹಾಕ್ತೀನಿ, ಇಲ್ಲ ಅಂತಂದರೆ ಹೊರಗಡೆ ಇಟ್ಟಿನಲ್ಲ ಬಾಲ್ಕನಿಯಲ್ಲಿರುವಂಥ ಗಿಡಗಳಿಗೆ ಆ ನೀರನ್ನು ಹಾಕ್ಬಿಡ್ತೀನಿ, ಸುಮ್ಮನೆ ಯಾಕೆ ಚೆಲ್ಲಬೇಕು ಅಂತ ಅಷ್ಟೇ. ಸೊ ಬಾಟಲಿರೋ ನೀರನ್ನು ತೆಗೆದ್ಬಿಟ್ಟು ಮತ್ತೆ ಹೊಸ ನೀರನ್ನು ಹಾಕಿಬಿಟ್ಟು ಮತ್ತೆ ಪ್ಲ್ಯಾಂಟ್ಸನ್ನು ಹಾಕಿಡ್ತಾಯಿದ್ದೀನಿ. ಈ ರೀತಿ ಹಾಕಿ ಚೇಂಜ್ ಮಾಡಿ ಹಾಕಿಡೋದ್ರಿಂದ ನೀರು ಕೂಡ ಫ್ರೆಶ್ ಆಗಿರುತ್ತಲ್ವ. ಸೊ ಚೇಂಜ್ ಮಾಡ್ತಾಯಿದ್ದರೆ ಸೊ ಅದು ಕೂಡ ಚೆನ್ನಾಗಿ ಬೆಳೆಯುತ್ತೆ ಗಿಡನೂ ಕೂಡ.
ನಾನು ಹೊರಗಡೆ ಮಣ್ಣಲ್ಲೂ ಕೂಡ ಮನಿ ಪ್ಲ್ಯಾಂಟ್ನ ಹಾಕಿದ್ದೀನಿ, ಬಟ್ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಪಾಟಲ್ಲಿ. ಸೊ ನೀರಲ್ಲಿ ಹಾಕಿರೋದೇ ತುಂಬ ಚೆನ್ನಾಗಿ ಗ್ರೀನ್ ಕಲರಾಗಿ ಬಂದಿದೆ, ಅದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಸ್ವಲ್ಪ ಯೆಲ್ಲೋಯಿಶ್ ಆಗಿದೆ. ಹಾಗೆ ಅಷ್ಟೊಂದು ಎಲೆಗಳೆಲ್ಲ ಒಣಗೋದಂಗಾಗಿದೆ, ಈ ಥರ ಫ್ರೆಶ್ ಆಗಿಲ್ಲ ಎಲೆಗಳು. ಸೊ ಹಾಗಾಗಿ ಮನೆ ಒಳಗಡೆ ಆದಷ್ಟು ಚೆನ್ನಾಗಿ ಬೆಳೆಸೋಣ ಅಂತಂದು ಮನೆ ಒಳಗಡೆನೇ ಬೆಳೆಸ್ತಾ ಇದ್ದೀನಿ. ಹೊರಗಡೆ ಇರೋದು ತುಂಬ ಮೇಲೆ ಹೋಗ್ಬಿಟ್ಟಿದೆ, ಬಟ್ ಅದನ್ನು ಕರೆಕ್ಟಾಗಿ ಫಿಕ್ಸ್ ಮಾಡೋಕ್ಕಾಗ್ತಿಲ್ಲ ದಾರಕ್ಕೆ. ಸೊ ಅದರಿಂದನೂ ಕೂಡ ಅದು ಗೋಡೆಗೆಲ್ಲ ಟಚ್ ಆಗಿಬಿಟ್ಟು ಒಂಚೂರು ಒಂಥರ ಬಾಡಿದ ಥರ ಆಗಿಬಿಟ್ಟಿದೆ. ಅದನ್ನು ಹೊರಗಡೆ ಇರೋದನ್ನು ಮೇಂಟೈನ್ ಮಾಡೋಕ್ಕೆ ಆಗ್ತಿಲ್ಲ ಗಿಡಗಳನ್ನೆಲ್ಲ. ಹಾಗೆ ನನ್ನ ಮಗಳಿಗೆ ಸಂಜೆ ಹೋಮ್ವರ್ಕೆಲ್ಲ ಮಾಡಿಸಿ ಈ ರೀತಿ ಬೋರ್ಡ್ ಮೇಲೆಲ್ಲ ಅವಳಿಗೆ ಯಾವಾಗ ಯಾವಾಗ ಏನೇನು ಓದಬೇಕು ಅಂತ, ಎಕ್ಸಾಮ್ ಬೇರೆ ಹತ್ತಿರ ಬಂತಲ್ವ, ಸೊ ಅವಳಿಗೆಲ್ಲ ಟೈಮ್ ಟೇಬಲೆಲ್ಲ ಹಾಕ್ಕೊಟ್ಟಿದ್ದೀನಿ. ಯಾವಾಗ ಯಾವಾಗ ಈ ದಿನ ಇದನ್ನು ಓದು ಅಂತಂದೆಲ್ಲ ಹಾಕ್ಕೊಟ್ಟಿದ್ದೀನಿ. ಸೊ ಅವಳು ಅದನ್ನು ನೋಡ್ಕೊಂಡ್ಬಿಟ್ಟು ಅದನ್ನು ಫಾಲೋ ಮಾಡಿ ಓದ್ತಾಳೆ. ಸೊ ರಾತ್ರಿ ಅಡುಗೆಗೆ ನಾನು ಅಡುಗೆನ ಮಾಡ್ತಾಯಿದ್ದೀನಿ. ಸೊಪ್ಪಿನ ಪಲ್ಯ ಹಾಗೆ ಜವಳೆಕಾಯಿ ಮಧ್ಯಾಹ್ನ ಎಲ್ಲ ಬಿಡಿಸಿಟ್ಟಿದ್ನಲ್ವ, ಸೊ ಹಾಗಾಗಿ ಅದನ್ನು ಕೂಡ ಮಾಡೋಣ ಅಂತಂದು ಎರಡೂ ಕೂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈರುಳ್ಳಿ ಖಾಲಿ ಆಗಿಬಿಟ್ಟಿತ್ತು. ಹಾಗೆ ಏನು ಮಾಡೋದು, ನನ್ನ ಹಸ್ಬೆಂಡ್ ಬರೋ ತನಕ ಮತ್ತೇನಾದರೂ ಮಾಡೋಣ ಅಂತಂದು ಬೇಗ ಬೇಗ ಆಗಿಬಿಡುತ್ತೆ ಅಡುಗೆನೂ, ಸುಮ್ಮನೆ ಕೂರೋಕಿನ್ನ ಅಂತಂದು ಜವಳೆಕಾಯಿ ಎಲ್ಲ ಹುರ್ಕೊಂಬಿಟ್ಟು ಹಾಗೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ರುಬ್ಬೋದಕ್ಕೆ ಏನೇನು ಬೇಕೆಲ್ಲ ರುಬ್ಬಿಟ್ಕೊಂಡಿದ್ದೆ. ಬಂದ ತಕ್ಷಣ ಒಗ್ಗರಣೆ ಹಾಕಿ ಕೂಗಿಸ್ದೆ ಅಷ್ಟೇ. ಹಾಗೆ ಅವ್ರು ಬರೋಷ್ಟರಲ್ಲಿ ರಾಗಿ ರೊಟ್ಟಿನೂ ಮಾಡಿಬಿಡೋಣ ಅಂತ ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಜೋಳದ ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಹಿಟ್ಟು ಸ್ವಲ್ಪನೇ ಇತ್ತು, ಈ ಸಲ ಹಿಟ್ಟನ್ನು ರಿಟರ್ನ್ ಮಾಡಿದ್ದೀನಿ, ಯಾಕೆ ಅಷ್ಟೊಂದು ಚೆನ್ನಾಗಿ ಕೊಟ್ಟಿಲ್ಲ ಅಂತಂದು ರಿಟರ್ನ್ ಮಾಡಿದೆ, ಮತ್ತೆ ತರಿಸೋದಕ್ಕೆ ಮರ್ತೋಗ್ಬಿಟ್ಟಿತ್ತು. ಸೊ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ರಾಗಿ ಹಿಟ್ಟಿತ್ತಲ್ವ, ಸೊ ರಾಗಿ ರೊಟ್ಟಿನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರಿಗೆ ಸ್ವಲ್ಪ ಹಿಟ್ಟು ಸ್ವಲ್ಪ ಉಪ್ಪು ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಕೈಯಾಡ್ತಾನೆ ಇರಬೇಕು, ಗಂಟು ಹಾಕಬಾರ್ದು. ಈ ರೀತಿ ಚೆನ್ನಾಗಿ ಕುದಿಬೇಕು, ಅಂಬ್ಲಿ ಟೈಪ್ ಆಗಬೇಕು. ಅದಾದಮೇಲೆ ಎರಡೂವರೆ ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನೀಟಾಗಿ ಗಂಟಿಲ್ದಂಗೆ ನಾವು ಯಾವ ರೀತಿ ಮುದ್ದೆ ಮಾಡ್ತೀವೋ ಅದೇ ರೀತಿ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ಗಟ್ಟಿನೇ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ರಾಗಿ ನೀರು ಬರುತ್ತೆ. ಸೊ ನಾವು ಮುದ್ದೆ ಮಾಡಿ ಇಟ್ಟಾದ್ಮೇಲೆ ಸ್ವಲ್ಪ ನೀರು ಹೊಡೆದಂಗೆ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೀನಿ ನಾನು, ನೋಡ್ತಾ ಇರ್ಬೋದು. ಈ ರೀತಿ ಅಂಟಬಾರ್ದು ಕೈಗೆ. ಅದನ್ನು ತೊಗೊಂಡ್ಬಿಟ್ಟು ನಾನು ಕಟ್ಟೆ ಮೇಲೆ ಹಾಕ್ಕೊತಾ ಇದ್ದೀನಿ, ಅಂದರೆ ಕೌಂಟರ್ ಟಾಪ್ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಅದ್ರ ಮೇಲೆ ಒಣ ಹಿಟ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಮಿದ್ದೋದೇನು ಬೇಡ, ಯಾಕಂದರೆ ಇದು ಮುದ್ದೆ ಮಾಡಿರ್ತೀವಲ್ವ, ಸೊ ಅದರಿಂದ ಎಲ್ಲ ಜಿಗುಟೆಲ್ಲ ಇರುತ್ತೆ. ಇದೇನು ಜೋಳದ ರೊಟ್ಟಿ ಟೈಪು ಮುದ್ದಬೇಕು ಅಂತ ಏನಿಲ್ಲ. ಸ್ವಲ್ಪ ಪೋರ್ಷನ್ನ ತೊಗೊಂಡ್ಬಿಟ್ಟು ಸ್ವಲ್ಪ ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿ ನಾರ್ಮಲ್ ಚಪಾತಿ ಟೈಪು ಉದ್ಕೊತ ಹೋದರೆ ಆಯಿತು. ತುಂಬಾ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಸ್ವಲ್ಪ ಅಂಟ್ಕೊಂತು ಅಂದರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹಾಕ್ಕೊಂಡು ಉದ್ಕೊಂಡ್ರೆ ಆಯಿತು. ತೀರಾ ತೆಳ್ಳಗೆ ಉದ್ದಕ್ಕೆ ಹೋಗಬೇಡಿ, ಅಷ್ಟೊಂದು ತೆಳ್ಳಗೆ ಉದ್ದೋದಕ್ಕೆ ಆಗಲ್ಲ, ಯಾಕಂದರೆ ಸ್ವಲ್ಪ ಅಂಟು ಜಾಸ್ತಿ ಅಲ್ವಾ ರಾಗಿ ಹಿಟ್ಟು, ಬೇಗ ಅಂಟ್ಕೊಂಡ್ಬಿಡುತ್ತೆ ನೆಲಕ್ಕೆ. ಸ್ವಲ್ಪ ಈ ರೀತಿ ಹಿಟ್ಟು ಹಾಕ್ಕೊಂಡು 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 ಉದ್ಕೋಬೋದು. ತುಂಬ ತೆಳ್ಳಗೆ ಬೇಕಂದವರು ಈ ರೀತಿ ಬಳಿತಾರೆ, ಬಳಿಯೋ ರೊಟ್ಟಿ ಮಾಡ್ತಾರೆ. ಸೊ ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ನಂಗೆ ಅದು ಬರಲ್ಲ, ಸೊ ಹಾಗಾಗಿ ನಾನು ಇದೇ ರೀತಿಯೇ ಮಾಡೋದು. ಹಂಚು ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಬಟ್ಟೆಯಿಂದ, ಹಸಿ ಬಟ್ಟೆಯಿಂದ ಈ ರೀತಿ ಮೇಲ್ಗಡೆ ನೀರನ್ನು ಹಚ್ಬಿಟ್ಟು ಬೇಯಿಸ್ಕೋಬೇಕಾಗುತ್ತೆ.
ಸೊ ಒಂದು ಸೈಡ್ ಬೇಯಿಸಿದ ಮೇಲೆ ಇನ್ನೊಂದು ಸೈಡನ್ನು ನಾನು ಬೇಯಿಸ್ತಾ ಇದ್ದೀನಿ. ಸೊ ಎರಡು ಸೈಡು ಬೇಯಿಸಿದ್ದೀನಿ, ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಿಧಾನಕ್ಕೆ ಬೇಯುತ್ತೆ raagi rotti. ಸೊ ಅಷ್ಟು ಬೇಗ ಬೇಯೋದಿಲ್ಲ, ನೀಟಾಗಿ ಬೇಯಿಸ್ಕೋಬೇಕು. ಇಲ್ಲಾಂತಂದರೆ ಒಳಗಡೆ ಎಲ್ಲ ಹಸಿ ಹಸಿ ಇರುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹಂಚ್ಕಾದ್ಮೇಲೆ ಈ ರೀತಿ ಬೇಯಿಸ್ಕೋಬೇಕಾಗುತ್ತೆ ಒತ್ತಿ ಒತ್ತಿ. ಸೊ ನೋಡ್ತಾ ಇರ್ಬೋದು, ಎರಡು ಸೈಡು ರೊಟ್ಟಿ ಚೆನ್ನಾಗಿ ಬೆಂದಿದೆ. ಈಗ ಅದನ್ನು ತೆಗಿತಾ ಇದ್ದೀನಿ. ಸೊ ಇವಾಗ ನಾನು ಸೊಪ್ಪಿನ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ, ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಒಂದು ಎರಡು ಮೂರು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಇದಿಷ್ಟು ಬೆಳ್ಳುಳ್ಳಿ ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಅದಕ್ಕೇನು ಮಸಾಲೆ ಎಲ್ಲ ಏನೂ ಹಾಕಬೇಕು ಅನ್ನೋದೇನೂ ಇಲ್ಲ, ಜಸ್ಟ್ ಬಾಡಿಸ್ಬೇಕಷ್ಟೇ ಸೊಪ್ಪನ್ನು. ಈ ರೀತಿಯಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿ ಬಾಡಿಸಿದ್ರೆ ಆಯಿತು, ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ಸೊ ಕೆಲವರು ನೀರಲ್ಲಿ ಕೂಡ ಬೇಯಿಸ್ಬಿಟ್ಟು ಹಾಕ್ತಾರೆ, ಅದಕ್ಕಿಂತ ಇದು ತುಂಬಾ ಟೇಸ್ಟ್ ಇರುತ್ತೆ. ಹಸಿ ಹಸಿ ಇರುತ್ತಲ್ವ ಸ್ವಲ್ಪ, ಸೊ ಹಾಗಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ ರೊಟ್ಟಿ ಮತ್ತು ಚಪಾತಿ ಜೊತೆಗೆ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಂದೆರಡು ನಿಮಿಷ ಒಂದು ಸ್ವಲ್ಪ ಮುಚ್ಚಿ ಬೇಯಿಸ್ಬಿಟ್ರೆ ಆಯಿತು. ಅದರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅದಾಗದೇ ಬೇಯ್ಕೊಂಡ್ಬಿಡುತ್ತೆ. ಸೊ ನೀರೆಲ್ಲ ಏನೂ ಹಾಕೋದು ಬೇಡ. ಸೊ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಈ ಕಡೆ ನಾನು ಜವಳೆಕಾಯಿಗೂ ಕೂಡ ಒಗ್ಗರಣೆ ಹಾಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಮಾಡ್ತೀನಲ್ವ, ಒಂದು ಐದು ನಿಮಿಷದಲ್ಲಿ ಜವಳೆಕಾಯಿ ಪಲ್ಯ ರೆಡಿ ಆಗುತ್ತೆ. ನಾನು ಆಲ್ರೆಡಿ ಈ ರೆಸಿಪಿಯನ್ನು ನಾನು ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ನೈಟ್ ಡಿನ್ನರ್ ಎಲ್ಲ ರೆಡಿ ಆಯಿತು, ಊಟನೂ ಕೂಡ ಮಾಡ್ಕೊಂಡ್ವಿ. ಹಾಗೆ ಇದು ನೆಕ್ಸ್ಟ್ ಡೇಗೆ ನಾನು ಇಡ್ಲಿ ಹಿಟ್ಟಿಗೆ ಸ್ವಲ್ಪ ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಯಾಕೋ ಉಕ್ಕು ಬಂದಿರಲಿಲ್ಲ ಸ್ವಲ್ಪ ಹಿಟ್ಟು, ಸ್ವಲ್ಪ ಚಳಿ ಕೂಡ ಇತ್ತಲ್ವ, ಹಾಗಾಗಿ ಸ್ವಲ್ಪ ಲೈಟಾಗಿ ಬಂದಿತ್ತು ಅಷ್ಟೇ, ಜಾಸ್ತಿ ಬಂದಿರಲಿಲ್ಲ. ಸ್ವಲ್ಪ ಸೋಡಾ ಪುಡಿ ಹಾಕಿದೆ ಅದಕ್ಕೋಸ್ಕರ ಅಂತಲೇ ಸ್ವಲ್ಪ ಉಪ್ಪು ಸೋಡಾ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ ಇಡ್ಲಿ ಪಡ್ಡು ಏನಾದರೂ ಇದ್ಬಿಟ್ರೆ ನನ್ನ ಮಗಳಿಗೆ ತುಂಬಾ ಇಷ್ಟ. ಹಾಗೆ ಕಟ್ಕೊಳಿಸೋದಕ್ಕೂ ಕೂಡ ತುಂಬಾ ಈಸಿ. ಚಟ್ನಿ ಮತ್ತು ಸಾಂಬಾರು ಏನಾದರೂ ಇದ್ದರೆ ಸಾಕು. ಇಡ್ಲಿ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ನಮ್ಮ ಮಕ್ಕಳು. ಹಾಗೆ ಇಡ್ಲಿ ಸ್ಟ್ಯಾಂಡಿಗೆಲ್ಲ ಹಾಕಿ ರೆಡಿ ಮಾಡಿಟ್ಟು ಕಸ ಗುಡಿಸಿ ರಂಗೋಲಿನ ಹಾಕಿದೆ. ಹಾಗೆ ನನ್ನ ಮಗಳಿಗೂ ಕೂಡ ಬ್ರೇಕ್ಫಾಸ್ಟನ್ನು ತಿನ್ನಿಸ್ಬಿಟ್ಟು ರೆಡಿ ಮಾಡಿ ಸ್ಕೂಲ್ಗೂ ಕಳಿಸ್ದೆ. ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡೆ. ನಾನು ತಿಂತಾನೆ ನನ್ನ ಮಗನಿಗೂ ಕೂಡ ಬ್ರೇಕ್ಫಾಸ್ಟನ್ನು ತಿನ್ನಿಸ್ಬಿಟ್ಟೆ. ಅವನಿಗೆ ಇಡ್ಲಿ ಅಂದರೆ ತುಂಬಾ ಇಷ್ಟ. ಮೂರು ನಾಲ್ಕು ರೌಂಡ್ ತಿಂತಾನೆ ಇಡ್ಲಿ ಅಂದರೆ. ಅವ್ರ ಅಕ್ಕನ ಜೊತೆಗೆ ಒಂದು ಸಲ, ನನ್ನ ಜೊತೆಗೆ ಒಂದು ಸಲ, ಅವ್ರ ಪಪ್ಪ ಜೊತೆಗೆ ಒಂದು ಸಲ, ಅವನೊಂದು ಸಲ, ಈ ಥರ ಇಷ್ಟಪಟ್ಟು ತಿಂತಾ ಇರ್ತಾನೆ. ಬ್ರೇಕ್ಫಾಸ್ಟ್ ಆದಮೇಲೆ ಒಂದು ಲೋಟ ಕಾಫಿನ ಮಾಡ್ಕೊಂಡಿದ್ದೆ. ಅದಾದಮೇಲೆ ಈರುಳ್ಳಿ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಬಿಸಿಲು ಬಂದಿತ್ತಲ್ವ, ಸೊ ಬಾಲ್ಕನಿಗೆ ಬಿಸಿಲು ಬಂದು ತುಂಬಾ ದಿನವೇ ಆಗಿತ್ತು. ಅದೆರಡನ್ನು ಕೂಡ ಬಿಸಿಲಿಗೆ ಇಟ್ಟಿದ್ದೆ. ಹಾಗೆ ಮಣ್ಣು ತಂದಂತೂ ಒಂದೆರಡು ತಿಂಗಳಾಗಿತ್ತು. ನಮ್ಮ ಮನೆಯವರು ಮಣ್ಣನ್ನು ತೆಗೆದು ಬಕೆಟ್ಗೆ ಹಾಕು, ಗಿಡಕ್ಕೆ ಹಾಕು ಅಂತ ಹೇಳ್ತಾನೆ ಇದ್ದರು. ನಂಗೆ ಟೈಮೇ ಆಗಿರಲಿಲ್ಲ. ಇವತ್ತು ಇಡ್ಲಿ ಮಾಡಿ ಮುಗಿಸ್ಬಿಟ್ಟಿದ್ನಲ್ವ, ಸಾಂಬಾರೆಲ್ಲ ಇತ್ತು. ಸಾಂಬಾರೆಲ್ಲ ಅಮ್ಮ ಕೊಟ್ಟು ಕಳಿಸ್ಬಿಟ್ಟಿದ್ರು, ನಾನು ಬರೀ ಚಟ್ನಿ ಮಾಡಿದ್ನಲ್ವ. ಸೊ ಹಾಗಾಗಿ ಟೈಮ್ ತುಂಬಾ ಇತ್ತು ಇವತ್ತು. ಅವನು ಮಲ್ಕೊಂಬಿಟ್ಟಿದ್ದ, ಹಾಗಾಗಿ ಅವನು ಎದ್ದೇಳೋ ತನಕನೂ ಟೈಮ್ ಇದೆ ಒಂದು ತ್ರೀ ಅವರ್ ಅಂತ ಅಂದ್ಕೊಂಡು ಎಲ್ಲ ಮಾಡಿದೆ. ಅದಂತೂ ಸಿಕ್ಕಾಪಟ್ಟೆ ಗಟ್ಟಿ ಇತ್ತು. ಇದು ಕೊಚ್ಚಿ ಕೊಚ್ಚಿ ಸಾಕಾಗೋಯ್ತು. ಕೆಲವೊಂದನ್ನೆಲ್ಲ ಹಾಗೆ ಹಾಕೋಣ ಅಂತ ಅಂದ್ಕೊಂಡೆ, ಮತ್ತು ಹಾಗೆ ಹಾಕಿದ್ರೆ ಬೇರೆಲ್ಲ ಗಟ್ಟಿ ಹಿಡ್ಕೊಂಡ್ಬಿಡುತ್ತೆ.
ಮತ್ತು ಅದಕ್ಕೋಸ್ಕರ ಸ್ವಲ್ಪ ಪುಡಿ ಇದ್ದರೆ ಚೆನ್ನಾಗಿ ಅಂತ ಮತ್ತೆ ಎಲ್ಲ ಪುಡಿ ಮಾಡಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಸೊ ಈ ಬಕೆಟ್ಗಳಿಗೆ ಹಾಕ್ತಾಯಿದ್ದೀನಿ. ಬಕೆಟ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಮಣ್ಣು ಜಾಸ್ತಿನೇ ಬೇಕಾಯಿತು, ಸಾಕಾಗಲೇ ಇಲ್ಲ ನನಗೆ. ಸೊ ಇನ್ನೂ ಒಂದು ಎರಡು ಮೂರು ಬಕೆಟಿಗೆ ತುಂಬಬೇಕಿತ್ತು. ಅದಕ್ಕೋಸ್ಕರ ನಾನು ಎಷ್ಟಾಗುತ್ತೋ ಅಷ್ಟು ನೋಡೋಣ ಅಂತಂದು ಒಂದು ಮುಕ್ಕಾಲು ಭಾಗ ಹಾಕಿಬಿಟ್ಟು, ಈ ದಾಸವಾಳ ಗಿಡ ಇತ್ತಲ್ವ, ನೋಡಿರ್ಬೇಕು ನೀವು, ಆ ದಾಸವಾಳ ಗಿಡ ತುಂಬಾ ಚೆನ್ನಾಗಿ ಹೂ ಬಿಡ್ತಾಯಿತ್ತು. ಬಟ್ ಅದಕ್ಕೆ ಬೇರೆಲ್ಲ ತುಂಬಾ ಹಿಡ್ಕೊಂಡ್ಬಿಟ್ಟಿತ್ತು, ಒಳಗಡೆ ಗಟ್ಟಿ ಗಟ್ಟಿ ಹಿಡ್ಕೊಂಡ್ಬಿಟ್ಟಿತ್ತು, ಅಲ್ಲಲ್ಲೇ ಸುತ್ಕೊಂಡ್ಬಿಟ್ಟಿತ್ತು, ಸ್ಪೇಸ್ ಕಡಿಮೆ ಆಗಿ. ಸೊ ಹಾಗಾಗಿ ಸ್ವಲ್ಪ ದೊಡ್ಡದಾಗಿರುವಂಥ ಸ್ಪೇಸಲ್ಲಿ ಹಾಕೋಣ ಅಂತ ಬಕೆಟ್ಗಳಲ್ಲಿ ಹಾಕ್ತಾಯಿದ್ದೀನಿ. ಪೇಂಟ್ ಬಕೆಟ್ ಇದು, ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಹಾಕ್ತಾಯಿದ್ದೀನಿ. ಇದಂತೂ ನಾಲ್ಕೈದು ವರ್ಷ ಆಯಿತು ಈ ಈ ದಾಸವಾಳ ಗಿಡ ಈ ಪಾಟಲ್ಲಿ ಹಾಕ್ಬಿಟ್ಟು ನಾನು ತೆಗೆದು ಇಲ್ಲ, ಕೇರ್ ಅಷ್ಟೊಂದು ಕೇರು ಮಾಡಿಲ್ಲ. ಇವಾಗ ರೀಪಾಟಿಂಗ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಅಯ್ಯೋ, ಬೇರಂತೂ ಸಿಕ್ಕಾಪಟ್ಟೆ ಗಟ್ಟಿ ಹಿಡ್ಕೊಂಡ್ಬಿಟ್ಟಿದೆ, ಬರ್ತಾನೆ ಇಲ್ಲ. ನೀರು ಹಾಕಿ ಹಾಕಿ ನಾನು ಪೂರ್ತಿ ಮಣ್ಣು ಕೆಳಗಡೆ ಕೈ ಹಾಕಿ ಬೇರು ತೆಗೆದ್ರೂ ಏನಂದರೂ ಬರ್ತಾಯಿಲ್ಲ, ಸಾಕಾಗೋಯ್ತು, ಕೈಯೆಲ್ಲ ಪೇನ್ ಆಗಿಬಿಡ್ತು ನನಗಂತೂ. ಸೊ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಇದನ್ನಂತೂ ತೆಗೆಯೋದಕ್ಕೆ, ಭಾಳ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡ್ತು. ಅದು ಇನ್ನೊಂದಂತೂ ಮಣ್ಣು ತುಂಬಾ ಲೂಸ್ ಇತ್ತು, ಹಾಗೆ ತೆಗೆದ ತಕ್ಷಣ ಬಂದುಬಿಡ್ತು. ಇದು ಸಿಕ್ಕಾಪಟ್ಟೆ ಕಾಡಿಸ್ಬಿಡ್ತು. ಸೊ ಅದ್ರಾಗಿರುವಂತಹ ಮಣ್ಣೆಲ್ಲ ತೆಗೆದು ಕೆಳಗಡೆ ಹಾಕಿ ಅದ್ರ ಜೊತೆಗೆ ಈ ರೀತಿ ಗೊಬ್ಬರ ಎಲ್ಲ ಹಾಕಿ ಈಗ ತಂದಿರುವಂತಹ ಮಣ್ಣನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಸಡನ್ನಾಗಿ ಬೇರೆ ಮಣ್ಣು ಅಂದರೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅದಕ್ಕೆ ಹೊಂದ್ಕೊಳ್ಳೋದಕ್ಕೆ, ಅದಕ್ಕೆ ಹಳೆ ಮಣ್ಣನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ದಾಸವಾಳ ಗಿಡನೂ ಕೂಡ ಇದರೊಳಗಡೆ ರೀಪಾಟಿಂಗ್ ಮಾಡಿಡ್ತಾಯಿದ್ದೀನಿ. ಇಲ್ಲಾಂತಂದರೆ ಮತ್ತೆ ಅದು ಬೆಳೆಯೋದು ಮತ್ತೆ ತುಂಬ ಕಷ್ಟ ಆಗುತ್ತೆ, ಚೆನ್ನಾಗಿ ಹೂ ಬಿಡ್ತಾಯಿತ್ತು ಅಂತ. ಸೊ ಇದರಲ್ಲಿ ನಾನು ನಮ್ಮ ಮಾವ ಊರಿಂದ ಒಂದಷ್ಟು ಗಿಡಗಳನ್ನ ತಂದಿದ್ದರು, ಅದನ್ನ ಹಾಕ್ತಾಯಿದ್ದೆ. ಮಣ್ಣಲ್ಲಿ ಗಾಜು ಬಂದುಬಿಟ್ಟಿತ್ತು, ಹೆಂಗೆ ಬಂದಿತ್ತೋ ಗೊತ್ತಿಲ್ಲ. ಮಣ್ಣನ್ನು ಈ ರೀತಿ ಪುಡಿ ಮಾಡ್ತಾಯಿದ್ದೆ ಕೈಯಲ್ಲಿ ಹಿಂಗೆ ಇಟ್ಕೊಂಡು, ಸಡನ್ನಾಗಿ ಚುಚ್ಚಿಬಿಡ್ತು, ರಕ್ತ ಬರ್ತಾಯಿತ್ತು, ಅದಕ್ಕೆ ನೋಡ್ಕೊತಾ ಇದ್ದೆ. ಯಾವುದೂ ಈ ಥರ ಆಗಿರಲಿಲ್ಲ. ಈ ಲಾಸ್ಟ್ ಲಾಸ್ಟಿಗೆ ಎಲ್ಲೋ ಒಂದು ಗಾಜು ಬಂದುಬಿಟ್ಟಿದೆ. ಹಾಗೆ ಇದು ಕಣಗಲೆ ಹೂವಿನ ಕಡ್ಡಿ ನಮ್ಮ ಮಾವ ಊರಿಂದ ತಂದು ಕೊಟ್ಟಿದ್ದರು. ಸೊ ಅದನ್ನು ಹಾಕಿಡ್ತಾ ಇದ್ದೀನಿ ಅದರೊಳಗಡೆ. ಈಗ ಸದ್ಯಕ್ಕಿನ್ನೂ ಚಿಗುರಿ ಅದಿನ್ನೂ ದೊಡ್ಡದಾಗಬೇಕಲ್ವ, ಅಲ್ಲಿವರೆಗೂ ಇದು ಚಿಕ್ಕ ಪಾಟಲ್ಲೇ ಇರಲಿ ಅನ್ನೋದಕ್ಕೋಸ್ಕರ. ಸೊ ಅದೆಲ್ಲ ಗಿಡಗಳು ನಾಲ್ಕು ವರ್ಷದಿಂದ ಒಂದೇ ಪಾಟಲ್ಲಿತ್ತು. ಸೊ ಹಾಗಾಗಿ ಚೇಂಜ್ ಮಾಡೋಣ ಅಂತ ಮಾಡಿದೆ. ಈ ಪಾಟ್ಗಳಲ್ಲೆಲ್ಲ ಇವಾಗ ಹೊಸ್ದಾಗಿ ಹಾಕ್ತಿರುವಂಥ ಕಡ್ಡಿನ ಇಡ್ತಾಯಿದ್ದೀನಿ. ಇದು ಕೂಡ ಯೆಲ್ಲೋ ಕಲರ್ ದಾಸವಾಳ. ಸೊ ಇದು ತುಂಬಾ ದೊಡ್ಡದಾಯಿತು ಅನ್ನಿಸ್ತು, ಅದಕ್ಕೋಸ್ಕರ ಕಟ್ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿರೋದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ಒಂದು ದಪ್ಪ ಯಾವುದಿದೆ ಕಡ್ಡಿ ಅದನ್ನು ಮಾತ್ರ ಇಡ್ತಾಯಿದ್ದೀನಿ. ಹಸಿ ಇರೋದನ್ನು ಮಾತ್ರ ಇಡ್ತಾಯಿದ್ದೀನಿ, ಮೇಲ್ಗಡೆದೆಲ್ಲ ಡ್ರೈ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಹಾಗೇ ನೀರಲ್ಲಿ ಇಟ್ಟಿದ್ದೆ, ಹಂಗೆ ಅಂದ್ರೂ ಕೂಡ ಚೆನ್ನಾಗಿ ಹಸಿರಾಗಿತ್ತು ಕೆಳಗಡೆ ಎಲ್ಲ, ಮೇಲ್ಗಡೆ ಅಷ್ಟೇ ಡ್ರೈ ಆಗಿತ್ತು. ಸೊ ಅದಕ್ಕೆ ಪೂರ್ತಿಯಾಗಿ ಮಣ್ಣನ್ನು ಹಾಕಿ ಕ್ಲೋಸ್ ಮಾಡ್ತಾಯಿದ್ದೀನಿ.
ಇದಿಷ್ಟು ಮಾಡೋ ಅಷ್ಟೊತ್ತಿಗೆ ಮೂರು ಗಂಟೆ ಆಯಿತು. ಇದಿನ್ನೂ ಕ್ಲೀನ್ ಮಾಡಬೇಕು, ಎಲ್ಲ ನೀರೆಲ್ಲ ಹಾಕಿಟ್ಟಿದ್ದೀನಿ. ಇನ್ನೊಂದು ಪಾಟಲ್ಲಿ ತುಂಬಾ ಗಟ್ಟಿ ಇತ್ತು ಮಣ್ಣು, ಹಾಗಾಗಿ ಜಸ್ಟ್ ಮಣ್ಣನ್ನು ಹಾಕ್ಬಿಟ್ಟು ನೀರು ಹಾಕಿಟ್ಟಿದ್ದೀನಿ. ಸ್ಮೂತ್ ಆದಮೇಲೆ ನಿಂಬೆಹಣ್ಣಿನ ಗಿಡ ಹಾಕೋಣ ಅಂತ. ಸೊ ಚಪಾತಿ ಪಲ್ಯ ಮಾಡಿಕೊಂಡೆ, ನೈಟ್ ಪಲ್ಯ ಇತ್ತಲ್ವ, ಹಾಗಾಗಿ ನನ್ನ ಮಗ ಇಡ್ಲಿ ತಿಂತೀನಿ ಅಂದ, ಅವನಿಗೆ ಇಡ್ಲಿ ತಿನ್ನಿಸ್ದೆ. ಅದಾದಮೇಲೆ ಇದೆಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಕ್ಲೀನ್ ಮಾಡಬೇಕು. ಬಿದ್ದಿರೋ ಮಣ್ಣೆಲ್ಲ ಎಲ್ಲ ನೀರು ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಒಂದಾದ್ಮೇಲೆ ಒಂದು ಪಾಟನ್ನು ಆ ಕಡೆ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ರೂಮ್ ಬಾಲ್ಕನಿನ ಯೂಸ್ ಮಾಡೋದು ತುಂಬಾ ಕಡಿಮೆ, ಹಾಗಾಗಿ ಆ ಸೈಡು ಎಲ್ಲ ಕೆಲವೊಂದು ಗಿಡಗಳನ್ನೆಲ್ಲ ಆ ಸೈಡ್ ಶಿಫ್ಟ್ ಮಾಡಿಬಿಡೋಣ ಅಂತಂದೆಲ್ಲ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಬಾಲ್ಕನಿ ಪೂರ್ತಿ ಕ್ಲೀನ್ ಮಾಡಿ ನೀರೆಲ್ಲ ತೆಗೆದು ನೋಡ್ತಾ ಇರ್ಬೋದು, ಈ ರೀತಿ ಸೆಟ್ ಮಾಡಿದ್ದೀನಿ. ಬಟ್ ನನ್ನ ಹಸ್ಬೆಂಡ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಚೇಂಜ್ ಮಾಡಿದ್ದಾರೆ ಅಂತ. ಹಾಗೆ ಇಲ್ಲಿ ಪೂರ್ತಿಯಾಗಿ ಖಾಲಿ ಇದೆ, ಈ ಕಡೆ ಪೂರ್ತಿ ಎಲ್ಲ ಗಿಡಗಳೆಲ್ಲ ಇಟ್ಟಿದ್ನಲ್ವ, ಸೊ ಅದನ್ನೆಲ್ಲ ತೆಗೆದಿದ್ದೀನಿ. ಇವಾಗ ಫುಲ್ ಸ್ಪೇಸ್ ಅಂತ ಅನ್ನಿಸ್ತಾ ಇದೆ. ಸೊ ಹಾಗೆ ಆ ಕಡೆ ರೂಮ್ ಬಾಲ್ಕನಿನೂ ತೋರಿಸ್ತೀನಿ ಬನ್ನಿ. ಸೊ ಅಲ್ಲಿ ಕೆಲವೊಂದು ಗಿಡಗಳನ್ನೆಲ್ಲ ಅಲ್ಲಿ ಶಿಫ್ಟ್ ಮಾಡಿದ್ದೀನಿ. ಇಲ್ಲಿ ಬರೀ ಒಂದೆರಡು ದಾಸವಾಳ ತುಳಸಿ ಗಿಡ ಇಟ್ಕೊಂಡಿದ್ದೀನಿ ಅಷ್ಟೇ. ಒಂದೆರಡು ಶೋ ಪ್ಲಾಂಟ್ ಇಟ್ಕೊಂಡಿದ್ದೀನಿ ಆ ಸೈಡು. ಇಲ್ಲಿ ಮೆಣಸಿನ್ಕಾಯಿ ಗಿಡ, ಆರೆಂಜು, ದಾಳಿಂಬೆ, ಸೊ ನಾನು ಯಾವ್ದಾವ್ದು ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ ಅದೆಲ್ಲ ಇಟ್ಕೊಂಡಿದ್ದೀನಿ. ಅಲೋವೆರಾ, ಸೊ ಇವಾಗ ರೀಸೆಂಟಾಗಿ ಹಾಕಿರೋ ಒಂದೆರಡು ದಾಸವಾಳ ಗಿಡಗಳೆಲ್ಲ ಇಟ್ಕೊಂಡಿದ್ದೀನಿ ಅಲ್ಲಿ. ಸೊ ಬಾಲ್ಕನಿ ಫುಲ್ ಖಾಲಿ ಇತ್ತಲ್ವ, ಒಂಥರ ಕ್ಲೀನ್ ಇತ್ತು, ಒಂಥರ ಕುತ್ಕೊಳ್ಳೋದಕ್ಕೆ ಖುಷಿ ಆಗ್ತಾಯಿತ್ತು. ಹಾಗೆ ನನ್ನ ಮಗನಿಗೆ ಕೂರಿಸ್ಬಿಟ್ಟು ಒಂದು ಸ್ವಲ್ಪ ಹಾಲು ಕುಡಿಸ್ದೆ. ಅವ್ನು ಬಿಸ್ಕೆಟ್ ತಿಂತೀನಿ ಅಂದ, ನಾನು ತಿಂತಾಯಿದ್ನಲ್ವ ಕಾಫಿ ಬಿಸ್ಕೆಟು, ಅವನೊಂದೆರಡು ಬಿಸ್ಕೆಟ್ ತಿಂದ. ಸೊ ಒಂಥರ ಚೆನ್ನಾಗಿ ಫ್ರೀ ಅನ್ನಿಸ್ತಾ ಇತ್ತು. ಮುಂಚೆಲ್ಲ ಆ ಕಡೆ ಈ ಕಡೆ ಎಲ್ಲ ಕಡೆ ಪಾಟ್ ಇಟ್ಕೊಂಡ್ಬಿಟ್ಟಿದ್ದೆ. ನನ್ನ ಹಸ್ಬೆಂಡ್ ಆ ಕಡೆ ಶಿಫ್ಟ್ ಮಾಡು ಮಾಡು ಅಂತ ಹೇಳ್ತಾಯಿದ್ರು, ಟೈಮೇ ಆಗಿರಲಿಲ್ಲ. ಬಟ್ ಇವತ್ತಂತೂ ಪೂರ್ತಿ ಕ್ಲೀನ್ ಆಯಿತು. ಬಟ್ ಇಡೀ ದಿನ ನನಗೆ ಬರೀ ಗಿಡ ಗಿಡದ ಕೆಲಸನೇ ಆಯಿತು ಅಂತ ಹೇಳ್ಬೋದು. ಗಿಡ ಕ್ಲೀನ್ ಮಾಡೋದು, ಬಾಲ್ಕನಿ ಕ್ಲೀನ್ ಮಾಡೋದು, ಅದೇ ಕೆಲಸನೇ ಆಗೋಯ್ತು ಇವತ್ತಂತೂ ಸಂಜೆ ತನಕ. ಮಧ್ಯಾಹ್ನ ಹನ್ನೆರಡು ಗಂಟೆ ಕುತ್ಕೊಂಡವಳು ಸೀದಾ ಐದುವರೆಗೆ ಎದ್ದಿದ್ದೀನಿ. ಸಿಕ್ಕಾಪಟ್ಟೆ ಕೈಯೆಲ್ಲ ನೋವಾಗ್ಬಿಟ್ಟಿತ್ತು ಮಣ್ಣನ್ನು ಕೆತ್ತಿ ಕೆತ್ತಿ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.
ಇದೇ ರೀತಿಯ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ.
ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.